ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನೇರವಾಗಿ ಬಡಿಯೋಣ ಕೊಲ್ಲೋಣ ಎನ್ನುವ ಉದ್ದೇಶಕ್ಕಾಗಿ ಬಂದೆ. ಆದ್ರೂ ನಾವು ತಿಳಿದ ಹಾಗೆ ಈ ಮಂಗ ಅಲ್ಲ, ಇದು ಕಡಿಮೆ ಮಂಗ ಅಲ್ಲ. ಹಾಗಿದ್ರೆ ಈ ಮಂಗ ಮಾತನಾಡ್ತದೆ, ನೋಡ್ಲಿಕ್ಕೂ ಅಡ್ಡಿಲ್ಲ, ಅಷ್ಟು ಗಟ್ಟಿ ಉಂಟಲ್ಲ. ಆ ಹೀಗಿರುವಾಗ ನಾನು ಏನ್ ಮಾಡ್ಬೇಕು? ಆ ನನಗೆ ಮರ್ಯಾದೆ ಉಳಿತು, ಯಾರು ನೋಡ್ಲಿಲ್ವಲ್ಲ. ಎಲ್ಲಾದ್ರೂ ಬಲರಾಮ ಮಂಗನನ್ನು ಹಿಡಲಿಕ್ಕೆ ಬಂದ ಮಂಗನತ್ರ ಪೆಟ್ಟಿಂದ ಇರುವುದಾಗಿ ನಾಳೆ ಎಲ್ಲ ನನ್ನನ್ನೇ ಅಳಿಸ್ತಾ ಇದ್ರು, ಮರ್ಯಾದೆ ಉಳಿಯಿತು.
ಇನಿತು ಶೋಕಿಸುತ್ತಿರಲಾಕ್ಷಣ ದಿನಮಯನು ನಾರದರು ಬಂದ. ಜನಪನಳು ಕೇಳಿದರು ಕೋತಿಯದಲ್ಲಿ ಕೋತಿಯದಲ್ಲಿ ವಿನಯದಿಯು ಪಿಡಿದೀಗ ತಂದೆಯೋ ಘನ ಮಹಾರೋಷದಲ್ಲಿ ಕೊಂದೆಯೋ ಪೇಳನನು.
ಅಣ್ಣ ಕೋತಿ.
ಆ
ಓ ನಾರದ್ರೆ ನಮಸ್ಕಾರ.
ಅಣ್ಣಯ್ಯ ಮಂಗ
ಅಣ್ಣಯ್ಯ ಮಂಗ ಅಲ್ಲ, ಕೃಷ್ಣ ಮಂಗ.
ಮಂಗ ಅಣ್ಣಯ್ಯ ಅಣ್ಣ ಕೋತಿ
ಅಲ್ಲ ಬಲಭದ್ರ.
ಅಣ್ಣ ಕೋತಿ ಅಲ್ಲ, ತಮ್ಮ ಕೋತಿ.
ಅಲ್ಲ, ಹೀಗೆ ಯಾರೋ ಬಂದು ಆಡಿದ ಮಾತು, ಬಲರಾಮರು ಮಂಗವನ್ನ ಹಿಡಿಯುವುದಕ್ಕಾಗಿ ಹೋಗಿದ್ದಾರೆ ಅಂತ.
ಹಾ ಹಾ ಹ್ಮ್ ಹಾ ಹ್ಮ್
ಹೋದಂತಹ ನೀವು ಆ ಮಂಗವನ್ನ ವಿನಯದಿಂ ಪಿಡಿದೀಗ ತಂದಿರೋ ಅಲ್ಲ
ತಂದೆಯೋ.
ಹ್ಮ್
ಘನಮಹಾರೋಷದಿಂ ಕೊಂದಿರೋ.
ಈ ನಿಮಗೂ ಗೊತ್ತಾಯ್ತಾ ನಾನು ಮಂಗನನ್ನು ಹಿಡಲಿಕ್ಕೆ ಹೋದ್ದು?
ಹೌದೌದು ಅಲ್ಲ
ಹೌದಾ ಹೌದಾ.
ಹಾ ಮಂಗನ ವಿಷಯ ಬಿಡ.
ಹಾಗೆ ಹೇಳಿದ್ನಲ್ಲ, ಉದ್ದ ಒಂದೇ ಮೊಳವು ನೋಡಲಿಕ್ಕೆ, ಜ್ಞಾನದಲ್ಲಿ ಮಾತ್ರ ವೃದ್ಧರಿಂದ ಅಧಿಕ ತಿಳುವಳಿಕೆ ಅಂತ
ಹೌದು ಹೌದು, ನೀವು ಬಂದು ಹೇಳತ್ತು, ನೀವು ಹೇಳದ್ರಿಂದ ನಾನು ಹೋದದ್ದು ಅಲ್ಲಿ.
ಅಲ್ಲ
ಅಲ್ವಾ?
ಹಾ ನಾರದ್ರೆ
ಸುಳ್ಳಲ್ಲ.
ಬಾ.
ಮಂಗನನ್ನ ಬಡಿಲಿಕ್ಕೆ ಅಂತ ಹೋದದ್ದು ಹೌದು.
ಹಾ, ಏನಾಯ್ತು?
ಏನ್ ಮಾಡೋಣ, ಬಡಿಲಿಕ್ಕೆ ಮುಂದಾದಾಗ ಹಲಾಯುಧ ಮಂಗನ ಕೈಲಿ ಹೋಯ್ತು,
ಹೌದೌದು,
ಹಾ,
ಮಂಗನ ಕೈಲೇ ಹೋಯ್ತು ಹಲಾಯುಧ.
ಹೌದಾ?
ಹೋ, ನಿನಗೆ ಹೇಗೆ ಬಂತ ಪುಣ್ಯಾತ್ಮ ಇದು?
ಹಾಗೆ ಅದು ಎಲ್ಲಿಗೆ ಬರಬೇಕು ಅಲ್ಲಿಗೆ ಬಂದು ಮುಟ್ಟುವುದದು.
ಅದು ನಿನ್ನ ಕೈಲೆಲ್ಲ ಇರುವುದಲ್ವಾ?
ಅಲ್ಲ, ನೀವು ಕುಳಿತುಕೊಂಡದ್ದು ಯಾಕೆ ಅಣ್ಣ?
ಮತ್ತೇನಲ್ಲ ಮತ್ತೇನಲ್ಲ
ಛೇ, ನೀವು ಕುಳಿತುಕೊಳ್ಳೋದು ಯಾಕ?
ನೀವು ಕುಳಿತುಕೊಂಡ್ರಲ್ಲ, ಓಡಾಡ್ತಾ ಇದ್ರೆ
ಅಲ್ಲ, ಹೌದೌದು, ನೀ ಅಲ್ಲ ಕುಳಿತುಕೊಳ್ಬ.
ಏನಾಯ್ತು?
ಅಲ್ಲಲ್ಲ, ಇತ್ತೀಚೆಗೆ ಈಗ ನೋವು ಆರಂಭ ಆದಿತ್ತು.
ಹೌದಾ?
ಆರಂಭ ಆದ
ಹೌದೌದು.
ಅಲ್ಲ, ಕಾಲಿಗೆ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ.
ಆಗ ಬಳಿಗೆ ಬಂದಾಗ ಈ ರೀತಿ ಇಲ್ವಾಗಿತ್ತು.
ಹಾ ಹಾ ಇಲ್ಲ ಇಲ್ಲ ಇಲ್ಲ, ಸರಿ ಉಂಟು ಸರಿ ಉಂಟು.
ಸರಿ ಉಂಟು.
ಹೌದೌದೌದು.
ನೀನ್ ಸರಿ ಉಂಟು ಅಂತ ಹೇಳಿದ್ರೆ ನಮಗೇನು ಅರ್ಥ ಆಗುದಿಲ್ಲ ಅಂತ ತಿಳ್ಕೊಳ್ಬೇಡ ಅಣ್ಣ.
ಹಾ ಏನು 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 ಏನು
ಹಿಡ್ಕೋ, ಸರಿ ಆಯ್ತು.
ಹರ ಹರ ಕೃಷ್ಣ ಪರಾತ್ಪರನೆಂಬುದ, ಹರ ಹರ ಕೃಷ್ಣ ಪರಾತ್ಪರನೆಂಬುದ ಮರೆತು ದುರ್ಮಗವ ತಾಳಿದೆ ಅಕಡ್ಡ ಕಡ್ಡ.
ಓ ಕೃಷ್ಣ,
ನೀನು ರಂಪ ಪರಿಯನ್ನು ಪೊರೆಯೋ ಮಾಧವ ಮುರವೈರಿ ಕೇಶವನೇ ಮಾಧವ.
ಓ ಕೃಷ್ಣ ಮಾಧವ ಕೃಷ್ಣ ಗೋಪಾಲ ರತ್ನಂ ಭುವನೇಕ ರತ್ನಂ ಗೋಪಾಂಗನ ಯೌವನ ಭಾಗ್ಯರತ್ನಂ ಶ್ರೀಕೃಷ್ಣ ರತ್ನಂ ನಮಾಮಿ ಯಾದವ ವಂಶರತ್ನಂ. ಕೃಷ್ಣ, ತುಂಬಿದಂತ ಸಭೆಯಲ್ಲಿ ನೀನು ಏನು ಅಲ್ಲ ಎನ್ನುವ ಕಾರಣಕ್ಕಾಗಿ ಎಡಗಾಲಿಂದ ನಿನಗೆ ಒದೆದೆ, ನಿನ್ನಲ್ಲದೆ ಹೊರಗೆ ಹಾಕಿದೆ ಸಭೆಯಿಂದ.
ಅಣ್ಣಯ್ಯ, ಹ್ಮ್ ಆ ಹ್ಮ್ ಹ್ಮ್
ನಾನು ಮಾಡಿದ್ದು ತಪ್ಪಾಯ್ತು, ಈಗ ನನಗೆ ಅರ್ಥ ಆಯಿತು.
ಆ
ಅಜ್ಞಾನ ಎನ್ನುವಂತ ಕತ್ತಲೆಯನ್ನು ಹೋಗಲಾಡಿಸಿ ಸುಜ್ಞಾನ ಅನ್ನುವಂತ ಬೆಳಕನ್ನ ನಾನು ನಿನ್ನಿಂದಲೇ ಕಾಣ್ತಾ ಇದ್ದೇನೆ.
ಹ್ಮ್ ಆ
ಈಗ ನಾನ್ಯಾರು ನೀನ್ಯಾರು ಎನ್ನುವುದು ಗೊತ್ತಾಯಿತು.
ಹ್ಮ್
ಈ ಅಧಿಕಾರವನ್ನ ನನ್ನ ಪಾಲಿಗೆ ಕೊಟ್ಟವನು ನೀನು.
ಆ
ಹಾಗೆ ಈ ದ್ವಾಪರ ಯುಗದಲ್ಲಿ ನಾನೇ ಹಿರಿಯವನಾಗಬೇಕು ಎನ್ನುವುದಾಗಿ ಹಿಂದೆ ಕಳೆದಂತ ಯುಗದಲ್ಲಿ ನೀನು ಹೇಳಿದವನು.
ಹ್ಮ್ ಆ
ಒಂದು ಸಂದರ್ಭದಲ್ಲಿ ನಿನ್ನ ತಮ್ಮನಾಗಿ ಲಕ್ಷ್ಮಣನಾಗಿ ನಾನು ಸೇವೆಯನ್ನ ಮಾಡುತ್ತಾ ಇರುವಂತ ಸಂದರ್ಭದಲ್ಲಿ ಇಂದ್ರಜಿತ್ವನ್ನ ಕೊಂದು ಬಂದಂತ ಆ ಕಾಲದಲ್ಲಿ ನನಗೆ ಮೈಯಾದ ಮೈಗಾದಂತ ಗಾಯವನ್ನ ಕಂಡು, ತಮ್ಮ ನೀನು ನನ್ನ ಸೇವೆಯಲ್ಲಿ ನಿರತನಾದವನು, ಮುಂದೆ ನಿನ್ನ ಋಣವನ್ನ ತೀರಿಸಬೇಕು ಅಂತಿದ್ರೆ ಮುಂದೆ ನಾನು ತಮ್ಮನಾಗಿ ಹುಟ್ಟಿ ನಿನ್ನ ಸೇವೆಯನ್ನ ಮಾಡ್ತೇನೆ ಅನ್ನುವ ಮಾತುಂಟು.
ಹ್ಮ್ ಆ ಹ್ಮ್ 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 ಆ
ಈಗ ನನಗೆಲ್ಲ ಅರ್ಥ ಆಗ್ತಾ ಇದೆ, ನಿನ್ನಿಂದಲೇ ಎಲ್ಲವೂ ನನಗೆ ಗೊತ್ತಾಗ್ತಾ ಇದೆ.
ಹ್ಮ್ ಆ
ಅಜ್ಞಾನಿ ಆದಂತ ನಾನಿಂದು ಸುಜ್ಞಾನಿ ಆಗಿದ್ದೇನೆ.
ಆ
ನನ್ನ ತಪ್ಪನ್ನ ಕ್ಷಮಿಸಬೇಕು ನಾರದಯ, ನನ್ನಿಂದ ಅಪರಾಧ ಆಗಿ ಹೋಯ್ತು.
ಹಾ,
ಎಲ್ಲ ಅರ್ಥ ಆಯ್ತಲ್ಲ ಅಣ್ಣಯ್ಯ.
ಹೌದೌದು,
ಅರ್ಥ ಆದ್ಮೇಲೆ ಮತ್ತೆ ಕ್ಷಮಿಸಬೇಕಾದಂತ ಅಗತ್ಯತೆ ಇರುವುದಿಲ್ಲ.
ಆದ್ರೆ ಮಂಗನ ಹಾ
ಹಾಗಂತ ಸಾಮಾನ್ಯ ಮಂಗನಿಂದ ಪೆಟ್ಟು ತಿಂದೆ ಎನ್ನುವ ಹಾಗೆ ನೀನು ಬೇಸರ ಮಾಡ್ಕೊಳ್ಳುವುದೇ ಬೇಡ.
ನೀನು ಪೆಟ್ಟು ತಿಂದದ್ದು.
ಹಾ
ಬಂದವ ಸಾಮಾನ್ಯದವ ಅಲ್ಲವೇ ಅಲ್ಲವ.
ಹಾ ಹೌದಾ?
ಹಿಂದೆ ರಾಮಾವತಾರ ಸಂದರ್ಭದಲ್ಲಿ ಅನುದಿನವೂ ಅನವರತವು ಅನುಕ್ಷಣವು ನಮ್ಮ ಸೇವೆಯನ್ನ ಮಾಡುತ್ತಾ ಇದ್ದವ ಮಾರುತಿ ಹನುಮಂತ.
ಹಾ ಹ್ಮ್ ಹಾ ಹಾ ಅವ ಹೇಳದ್ದು ಹೌದು ಮಾರುತಿ ಅಂತ, ಆದ್ರೆ ನನ್ನ ತಲೆಗೆ ಹೊಳೆಲೇ ಇಲ್ಲ, ಅಜ್ಞಾನದಲ್ಲಿ ಇತ್ತಲ್ಲ.
ಅವನೇ ಇಲ್ಲಿವರೆಗಾಗಿ ಬಂದವ.
ಹಾ
ಹಾಗಾದ್ರೆ ಇಲ್ಲಿವರೆಗಾಗಿ ಬಂದಿದ್ದಾನೆ ಯಾಕೆ?
ಯಾಕೆ?
ರಾಮಾವತಾರದ ಅಪೇಕ್ಷೆಯನ್ನ ಇಟ್ಟು ಇಲ್ಲಿವರೆಗಾಗಿ ಬಂದವ.
ಹ್ಮ್ ಹ್ಮ್
ಈಗ ರಾಮಾವತಾರವನ್ನ ಬಯಸಿದಂತಹ ಆತ ಲಕ್ಷ್ಮಣ ಎಲ್ಲಿ ಎನ್ನುವ ಹಾಗೆ ಕೇಳಿಯೇ ಕೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀನು ಇನ್ನೊಂದು ವೇಷ ಮಾಡ್ಬೇಕು.
ಇನ್ನೊಂದು ವೇಷ ಮಾಡು.
ಒಂದ್ ಒಂದಕ್ಕೆ ಮುಗಿಸ್ಲಿಕ್ಕಿಲ್ಲ ನೀನು, ಇನ್ನೊಂದು ಮಾಡ್ಬೇಕು.
ವೇಷ ಮಾಡುದು ಯಾರಿಗೂ ಬೇಡ. ಆಯ್ತು, ನೀವು ಹೇಳಿದ್ರೇನು ಮಾಡ್ತೇನೆ.
ಹಾ, ಆದಷ್ಟು ಬೇಗ.
ಓ ನಮ್ಮ ಹಾಗೆ.
ಹಾ, ಬರ್ತೇನೆ ದೇವ್ರೆ.
ಎಲ್ಲಿ?